ಪ್ರೀತಿಯ ಮಕ್ಕಳಿಗೆ ಕನ್ನಡ ತರಗತಿಗೆ ಸ್ವಾಗತ. ಹಿಂದಿನ ವಿಡಿಯೋದಲ್ಲಿ ಕೆ ಅಕ್ಷರದಿಂದ ಪ್ರಾರಂಭವಾಗುವ ಸರಳ ಪದಗಳು ಹಾಗೆ ಅದನ್ನು ಬಿಡಿಸಿ ಹೇಗೆ ಬರೆದು ಇಂಗ್ಲೀಷ್ ಲೆಟರ್ಸ್ನ ಬರಿಬೋದು ಅಂತ ತಿಳ್ಕೊಂಡ್ವಿ. ಇವತ್ತಿನ ವಿಡಿಯೋದಲ್ಲಿ ಅದರ ನೆಕ್ಸ್ಟ್ ಅಕ್ಷರ ಕೆ ಅಕ್ಷರದಿಂದ ಪ್ರಾರಂಭವಾಗುವ ಸರಳ ಪದಗಳ ಬಗ್ಗೆ ತಿಳ್ಕೊಳ್ಳೋಣ. ಕೆ ಅಕ್ಷರದಿಂದ ಪ್ರಾರಂಭವಾಗುವ ಪದಗಳು ಕೇಡು, ಕೇವಲ, ಹಾಗೆ ಕೇಡು, ಕೇಶವ, ಕೇಂದ್ರ, ಕೇಶ, ಕೇಸರಿ, ಕೇಂದ್ರೀಕರಿಸು. ಕೇದಾರನಾಥ. ಇವಿಷ್ಟು ಕೆ ಅಕ್ಷರದಿಂದ ಪ್ರಾರಂಭವಾಗುವ ಪದಗಳು. ಇದನ್ನು ಇಂಗ್ಲೀಷ್ನಲ್ಲಿ ಹೇಗೆ ಬರೆಯೋದು ನೋಡೋಣ. ಕೆ ಅಕ್ಷರಕ್ಕೆ ಕ ಪ್ಲಸ್ ಎ, ಕ ಪ್ಲಸ್ ಎ ಸೇರಿ ಕೆ ಆಗುತ್ತೆ. ಇದಕ್ಕೆ ಕೂಡ K plus E, K E K. ಳು ಅಕ್ಷರಕ್ಕೆ ಎಲ್ ಯು, ಕೇಳು. ಕೇಳು ಅಂದರೆ ಇಂಗ್ಲೀಷ್ನಲ್ಲಿ ಲಿಸನ್. ನೆಕ್ಸ್ಟ್ ಕೇವಲ. ಕೇವಲ, ಕೆ ಅಕ್ಷರಕ್ಕೆ ಕೆ ಇ, ವ ಅಕ್ಷರಕ್ಕೆ ವಿ ಎ, ಹಾಗೆ ಲ ಅಕ್ಷರಕ್ಕೆ L A. K A V A L A, ಕೇವಲ. ಕೇವಲಕ್ಕೆ ಇಂಗ್ಲೀಷ್ನಲ್ಲಿ ಓನ್ಲಿ ಅಥವಾ ಜಸ್ಟ್. ನೆಕ್ಸ್ಟ್ ವರ್ಡ್ ಕೇಡು. ಕೆ ಅಕ್ಷರಕ್ಕೆ ಕೆ ಇ, ಡ್ ಅಕ್ಷರಕ್ಕೆ ಡಿ ಯು. ಕೇಡು ಅಂದರೆ ಹಾರ್ಮ್, ಇಂಗ್ಲೀಷ್ನಲ್ಲಿ ಹಾರ್ಮ್ ಅಂತ ಹೇಳ್ತೀವಿ. ನೆಕ್ಸ್ಟ್ ಕೇಶವ. ಕೆಗೆ ಕೆ ಇ, ಶ ಎಸ್ ಎಚ್ ಎ, ವ ವಿ ಎ. ಕೇಶವ ಅಂದರೆ ಕೃಷ್ಣನ ಇನ್ನೊಂದು ಹೆಸರು, ಲಾರ್ಡ್ ಕೃಷ್ಣ. ಕೃಷ್ಣನ ಇನ್ನೊಂದು ಹೆಸರು ಕೇಶವ. ನೆಕ್ಸ್ಟ್ ಕೇಂದ್ರ. ಕೆ ಇ, ಇಲ್ಲಿ ಅನುಸ್ವಾರಕ್ಕೆ ನ ಸೌಂಡ್ ಬಂದಿದೆ, ಹಾಗಾಗಿ ನ ಸೌಂಡ್ಗೆ ಎನ್, ದ್ರ, ದಗೆ ಫಸ್ಟ್ ಸೌಂಡು the ಬರುತ್ತೆ, ಸೊ ಡಿ. ನೆಕ್ಸ್ಟ್ ರಾ ಅಂತ ಸೌಂಡ್ ಬರುತ್ತೆ, ಅದಕ್ಕೆ R A. K E N D R A, ಕೇಂದ್ರ. ಈ ಥರ ನೀವು ಸೌಂಡ್ಸ್ಗಳಿಗೆ ತಕ್ಕ ಹಾಗೆ ಲೆಟರ್ಸ್ನ ಬರಿತಾ ಹೋಗ್ಬೋದು.
ಕೇಂದ್ರ ಅಂದರೆ centre, C E N T R E, centre. Next Kesha. K E K, ಶ ಅಕ್ಷರಕ್ಕೆ ನಿಮಗೆಲ್ಲ ಗೊತ್ತೇ ಇದೆ ಎಸ್ ಎಚ್ ಎ, ಕೇಶ. ಕೇಶ ಅಂದರೆ ಹೇರ್, ತಲೆಯಲ್ಲಿ ಕೂದಲಿದೆಯಲ್ಲ ಅದನ್ನು ನಾವು ಕೇಶ ಅಂತ ಹೇಳ್ತೀವಿ. ನೆಕ್ಸ್ಟ್ ಕೇಸರಿ. ಕೆ ಅಕ್ಷರಕ್ಕೆ ಕೆ ಇ, ಸ ಅಕ್ಷರಕ್ಕೆ ಎಸ್ ಎ, ರಿ ಅಕ್ಷರಕ್ಕೆ ಆರ್ ಐ. ಕೇಸರಿ ಅಂದರೆ ಅದೊಂದು ಕಲರು, ಇಂಗ್ಲೀಷ್ನಲ್ಲಿ ಸ್ಯಾಫ್ರಾನ್ ಅಂತ ಹೇಳ್ತೀವಿ, ಸ್ಯಾಫ್ರಾನ್ ಅಥವಾ ಆರೆಂಜ್. ನೆಕ್ಸ್ಟ್ ಕೇಂದ್ರೀಕರಿಸು. ಕೆ ಅಕ್ಷರಕ್ಕೆ ಕೆ, ಇಲ್ಲಿ ಪ್ರೊನೌನ್ಸ್ಲಿ ಅನುಸ್ವಾರಕ್ಕೆ ನ ಸೌಂಡ್ ಬಂದಿದೆ, ನ ಸೌಂಡ್ಗೆ ಎನ್. ನೆಕ್ಸ್ಟ್ ದ್ರಿ, the ರಿ, ಕೇಂದ್ರೀ. ಕ ಅಕ್ಷರಕ್ಕೆ ಕೆ ಎ, ರಿ ಅಕ್ಷರಕ್ಕೆ ಆರ್ ಐ, ಸು ಅಕ್ಷರಕ್ಕೆ ಎಸ್ ಯು, ಕೇಂದ್ರೀಕರಿಸು. ಕೇಂದ್ರೀಕರಿಸುಗೆ ಇಂಗ್ಲೀಷ್ನಲ್ಲಿ to centralise, C E N T R A L I Z E, centralise. Next Kedarnath. K K E, the ಅಕ್ಷರಕ್ಕೆ ಡಿ ಎ, ರ ಅಕ್ಷರಕ್ಕೆ ಆರ್ ಎ, ನಾಗೆ ಎನ್ ಎ, ಥ ಇದು ಮಹಾಪ್ರಾಣಾಕ್ಷರ, ಹಾಗಾಗಿ ಟಿ ಎಚ್ ಎ, ಕೇದಾರನಾಥ. ಇದು ಒಂದು ಶಿವನ ದೇವಾಲಯ, ಲಾರ್ಡ್ ಶಿವಾಸ್ ಟೆಂಪಲ್. ಇವಿಷ್ಟು ಕೆ ಅಕ್ಷರದಿಂದ ಪ್ರಾರಂಭವಾಗುವ ಸರಳ ಪದಗಳು.